ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ. ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ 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 ಶ್ರೀರಾಮ್. बोलो भारत माता के जय, बोलो भारत माता के जय। वंदे मातरम, वंदे मातरम। देश के गद्दारों को गोली मारो सालों को, देश के गद्दारों को गोली मारो सालों को।
ನಿನ್ನೆ ಕಾಶ್ಮೀರದಲ್ಲಿಯ ಪೆಹಲ್ಗಾಮ್ದಲ್ಲಿ ನಡೆದ ಭಯೋತ್ಪಾದಕರ ಕ್ರೂರ ಕೃತ್ಯವನ್ನು ಖಂಡಿಸಿ ಶ್ರೀರಾಮ ಸೇನೆಯ ವತಿಯಿಂದ ಡಿ ಸಿ ಅವರ ಮುಖಾಂತರ ನಾವು ಅಮಿತ್ ಶಾ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀವಿ. ನಿನ್ನೆ ಯಾವ ಒಂದು ಈ ಭಾರತ ದೇಶದಲ್ಲಿ ಕ್ರೂರ ಕೃತ್ಯ ನಡೆದಿದೆ. ನಮ್ಮ ಭಾರತ ದೇಶವು ಶಾಂತಿ ಪ್ರಿಯ ಶಾಂತಿಪ್ರಿಯವಾದ ದೇಶ. ಎಲ್ಲಿಂದ ಕಾಶ್ಮೀರದಲ್ಲಿ ಈ ಭಾರತದ ಕಾನೂನು ಕಾಯ್ದೆ ವ್ಯವಸ್ಥೆ ನಡೀತಾ ಇದೆ, ಆ ಸಮಯದಿಂದನೇ ಕೆಲವು ಹುನ್ನಾರಗಳು ನಡೀತಾ ಬಂದಿದ್ದವು. ಆದರೂ ಸಹ ಈಗ ತಿಳಿದು ತಿಳಿದು ಈ ಭಾರತದಲ್ಲಿಯ ಹಿಂದೂಗಳಿಗೆ ಒಂದು ಭಯ ಹುಟ್ಟಿಸುವಂಥ ಕೃತ್ಯ ನಡೆದಿದೆ. ನಿನ್ನೆ ನಿನ್ನೆ ನಡೆದ ಕೃತ್ಯದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಅದೇ ತರಹ ಆಂಧ್ರ ಪ್ರದೇಶ್, ಅದೇ ತರಹ ಗುಜರಾತ್, ಈ ತರಹದ ಅಲ್ಲಿ ಹೋಗಿರುವ ಎಲ್ಲ ಟೂರಿಸ್ಟ್ಗಳ ಮೇಲೆ ಗುಂಡನ್ನು ಗುಂಡಿನ ದಾಳಿ ಮಾಡಿ ಅವರನ್ನು ಸಾಯಿಸಿದ್ದಾರೆ. ಈ ಗುಂಡಿನ ದಾಳಿ ಇದು ಬ ಬರೇ ಟೆರರಿಸ್ಟ್ ಕೃತ್ಯವಲ್ಲ, ಹಿಂದೂಗಳನ್ನು ಭಯ ಹುಟ್ಟಿಸುವಂಥ ಕೃತ್ಯ. ಯಾಕಂದರೆ ಈ ನಡೆದ ಕ್ಷಣದಲ್ಲಿ ಅಲ್ಲಿಯ ಸ್ಥಾನಿಕರು ಹೇಳುವ ಪ್ರಕಾರ ನೋಡಿದರೆ ಅಲ್ಲಿಯವರಿಗೆ ಹೊಡೆಯುವ ಸಮಯದಲ್ಲಿ, ಗುಂಡು ಹಾಕುವ ಸಮಯದಲ್ಲಿ ನೀವು ಯಾವ ಧರ್ಮದವರಿದ್ದೀರಿ ಎನ್ನುವುದನ್ನು ಪರಿಗಣಿಸಿ ಆದ ನಂತರ ಅವರ ಮೇಲೆ ಗುಂಡನ್ನು ಹಾಕಿದ್ದಾರೆ. ನಿನಗೆ ಕಲಮ ಓದಲಿಕ್ಕೆ ಬಂದರೆ ಬರ್ತದೇನಂತ ಕೇಳಿದ್ದಾರೆ. ಕಲಮ ಓದಲಿಕ್ಕೆ ಬರಲ್ಲ ಅಂದ ತಕ್ಷಣವೇ ಅವರಿಗೆ ಗುಂಡು ಹಾಕಿದ್ದಾರೆ. ಕೆಲವೊಬ್ಬರ ಅರಿವೆಗಳನ್ನು ಬಿಚ್ಚಿ ಅವನು ಹಿಂದೂನೋ ಅಥವಾ ಮುಸ್ಲಿಮನೋ ಅನ್ನೋದನ್ನು ವಿಚಾರ ಮಾಡಿ ಆ ನಂತರ ಅವರಿಗೆ ಗುಂಡು ಹಾಕಿದ್ದಾರೆ. ಈ ತರಹ ಗುಂಡು ಹಾಕುವ ಮಾನಸಿಕತೆ ಇಷ್ಟೇ. ಹಿಂದೂಗಳ ಮೇಲೆ ಭಯ ಭಯ ಹುಟ್ಟಿಸಬೇಕು, ಹಿಂದೂಗಳನ್ನು ಕೊಲ್ಲಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಅವರು ನಿನ್ನೆ ಮಾಡಿದ ದೊಡ್ಡ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಹಿಂದೂ ಇಪ್ಪತ್ತಾರು ಹಿಂದೂಗಳ ಹತ್ಯೆಯಾಗಿದೆ. ಅದನ್ನು ನಾವು ಶ್ರೀರಾಮ ಸೇನೆಯ ವತಿಯಿಂದ ಪೂರ್ತಿಯಾಗಿ ಖಂಡಿಸ್ತಾ ಇದ್ದೀವಿ. ಅದೇ ರೀತಿ ತಮ್ಮ ಮುಖಾಂತರ ನಾನು ಒಂದು ವಿನಂತಿ ಮಾಡ್ತಾ ಇದ್ದೀನಿ.
ಭಾರತ ದೇಶದಲ್ಲಿ ಇರುವ ಎಲ್ಲ ಮುಸ್ಲಿಮರಿಗೆ ಈ ಟೆರರಿಸ್ಟ್ ಏನು ಮಾಡ್ತಾ ಇದಾರಲ್ಲ, ಅವರು ಮುಸ್ಲಿಮರನ್ನೇ. ಅವರು ತನ್ನ ಜಿಹಾದವನ್ನು ತಮ್ಮ ಧರ್ಮದ ಮುಖಾಂತರ ಮಾಡ್ತಾ ಇದ್ದಾರೆ. ಅದೇ ಧರ್ಮವನ್ನು ನೀವು ಪಾಲಿಸಿ ಮುಂದೆ ಹೋಗೋರಿದ್ದರೆ ಈ ಧರ್ ದೇಶದಲ್ಲಿ ಇರುವ ಮುಸ್ಲಿಮರು ತನ್ನ ವಿಚಾರ ಮಾಡಬೇಕು. ಯಾಕೆಂದರೆ ನಾವು ಹಿಂದೂಗಳು ಕೈಯಲ್ಲಿ ಬಳೆ ತೊಟ್ಟು ಕೂತಿಲ್ಲ. ಪರಿಸ್ಥಿತಿ ಇನ್ನು ಮುಂದಿನ ಕಾಲದಲ್ಲಿ ಬಿಕ್ಕಟ್ಟು ಪರಿಸ್ಥಿತಿ ಬಂದರೆ ನಾವು ಶಸ್ತ್ರಗಳನ್ನು ತಗೊಂಡು ಬೀದಿಗಿಳಿಬೇಕಾಗತ್ತೆ. ಇಷ್ಟೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
बोलो भारत माता.